Hi friends, welcome back to my YouTube channel. ನಾವಿವತ್ತು ಸಿಹಿ ಗೆಣಸಲ್ಲಿ ಹೋಳಿಗೆ ಅಥವಾ ಒಬ್ಬಟ್ಟು ಮಾಡೋದು ಹೇಗೆ ಅಂತ ನೋಡೋಣ. ಇದು ಟ್ರೆಡಿಷ್ನಲ್ ಡಿಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ. ಫಸ್ಟು ಗೆಣಸನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನಾವು ತೊಳೆದು ಸಿಪ್ಪೆ ಸುಲಿದು ಬೇಯಿಸಿ ಸಿಪ್ಪೆ ಸುಲಿದು ಮಡಿಕೊಬೇಕು. ಫಸ್ಟು ನಾನು ಇದನ್ನು ವಾಶ್ ಮಾಡ್ಕೊಂಡು ಬೇಯಿಸೋಕ್ಕಿಡ್ತೀನಿ. ನಾನಿವಾಗ ಕ್ಲೀನಾಗಿ ಗೆಣಸನ್ನ ತೊಳೆದಿಟ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿ ಬೇಯಿಸೋಕೆ ಇಟ್ಕೊಳ್ಳೋಣ. ಇವಾಗ ಒಂದು ತಪ್ಪಲೆಗೆ ಹಾಕಿ ತುಂಬ ನೀರು ಹಾಕಿ ಬೇಯಿಸ್ಕೊಬೇಕು. ಇದಕ್ಕಿವಾಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಸ್ವಲ್ಪ ಹಾಕಬೇಕು ಉಪ್ಪು, ಆವಾಗ ಗೆಣಸು ಟೇಸ್ಟ್ ಚೆನ್ನಾಗಿರುತ್ತೆ. ಗೆಣಸು ಬೇಯಬೇಕು. ಅಷ್ಟರೊಳಗೆ ನಾವು ಕಣಕ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಕಾಯಿ ತುರಿ ಬೆಲ್ಲ ಎಲ್ಲ ರೆಡಿ ಮಾಡ್ಕೊಬೇಕು. ನಾನು ಕಣಕಕ್ಕೆ ಒಂದು ಬಟ್ಲು ಮೈದಾ ಹಸಿಟ್ಟು, ಒಂದು ಬಟ್ಲು ಚಿರೋಟಿ ರವೆ, ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ಹಿಟ್ಟನ್ನ ಕಲಿಸ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಬೇಕು. ರವೆ ಹಾಕಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ನೀರು ಕಳುತ್ತೆ.
ನೀವು ಕ ನೋಡ್ಬೋದು ಇವಾಗ ತೆಳ್ಳಗಾಗಿದೆ ಅಂತ ಅನಿಸ್ಬೋದು, ಅಂದರೆ ಎಣ್ಣೆ ಹಾಕಿದ್ಮೇಲೆ ಅದು ಸರೋಗುತ್ತೆ. ಒಂದು ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಬೇಕು. ಇದನ್ನು ಇವಾಗ ಪ್ಲೇಟ್ ಮುಚ್ಚಿ ನೆನೆಗೆ ಬಿಡೋಣ. ಒಂದು ಅರ್ಧ ಗಂಟೆ ನೆನ್ಕೊಂಡ್ರೆ ಸಾಕು. ಇವಾಗ ನಾವು ಗೆಣಸು ಬೇಯಿಸ್ಕೊಂಡು ಗೆಣಸು ಬೇಯಿಸ್ಕೊಂಡು ನಾನಿವಾಗ ಗೆಣಸನ್ನೆಲ್ಲ ಬೇಯಿಸ್ಕೊಂಡು ಸಿಪ್ಪೆ ಸುಳಿದು ಇಟ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇದನ್ನು ಚೆನ್ನಾಗಿ ಈ ಥರ ಆಲೂಗೆಡ್ಡೆ ಯಾವ ಥರ ನಾವು ಪಲ್ಯಕ್ಕೆಲ್ಲ ಇದು ಮಾಡ್ತೀವಲ್ಲ ಆ ಥರ ಸ್ಮ್ಯಾಶ್ ಮಾಡ್ಕೊಬೇಕು. ಈ ಥರ ಉಂಡುಂಡೆ ಇರಬಾರ್ದು, ಚೆನ್ನಾಗಿ ಇಸಿಕೊಬೇಕು. ಆವಾಗ ಒಬ್ಬಟ್ಟು ಕಿತ್ತೋಗಲ್ಲ. ಈ ಥರ ಚೆನ್ನಾಗಿ ಪುಡಿ ಪುಡಿ ಆಗೋ ಥರ ಇಸಿಕೊಬೇಕು. ಈ ಥರ ನುಣ್ಣಗೆ ಕಲ್ಸ್ಕೊಬೇಕು. ಇವಾಗ ಇದಕ್ಕೆ ಬೆಲ್ಲ ಹಾಕೋಣ. ಬೆಲ್ಲನ ಈ ಥರ ಪುಡಿ ಮಾಡೋಕ್ಕೆ ಸ್ವಲ್ಪನೇ, ನಾನು ಕಾಲು ಕೆ ಜಿ ಆಗೋಷ್ಟು ಬೆಲ್ಲ ತಗೊಂಡಿದ್ದೀನಿ. ಚೆನ್ನಾಗಿ ಪುಡಿ ಮಾಡಬೇಕು ಬೆಲ್ಲನ. ಪುಡಿ ಮಾಡಿ ಚೆನ್ನಾಗಿ ಕಲ್ಸ್ಕೊಬೇಕು. ಪುಡಿ ಮಾಡಿರೋ ಬೆಲ್ಲ ಹಾಕಿ ಚೆನ್ನಾಗಿ ಕಲ್ಸ್ಕೊಬೇಕು.
ಇವಾಗ ಕಾಯಿ ತುರಿ ಹಾಕೋಣ. ಕಾಯಿ ತುರಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಕಾಯಿ ತುರಿ ಬೆಲ್ಲ ಎಲ್ಲ ಹಾಕಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಇದನ್ನ ಹಂಗೆ ಕೂಡ ತಿನ್ ಹಂಗೇನೆ ಈ ಒಬ್ಬಟ್ಟು ಲಟ್ಟಿಸ್ರೆ ಹಂಗೆ ಹೂರಣ ಥರ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಮಿಕ್ಸ್ ಆದಮೇಲೆ ಏಲಕ್ಕಿ ಪುಡಿ ಹಾಕೊಳ್ಳೋಣ. ಇದ್ದೀನಿ ಏಲಕ್ಕಿ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಾಯಿ ಮತ್ತು ಗೆಣಸು, ಕಾಯಿ ತುರಿ, ಏಲಕ್ಕಿ ಕಾಯಿ, ಬೆಲ್ಲ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಶೇರ್ ಮಾಡ್ತಾಯಿದ್ದೀನಿ. ಏಲಕ್ಕಿ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಾಯಿ ಮತ್ತು ಗೆಣಸು, ಕಾಯಿ ತುರಿ, ಏಲಕ್ಕಿ ಕಾಯಿ, ಬೆಲ್ಲ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ. ನೀವು ನೋಡ್ತಿರ್ಬೋದು ಕಣಕ ಎಲ್ಲ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ನೋಡಿ, ಸಾಫ್ಟಾಗಿದೆ. ಇದು ಉಂಡೆ ಮಾಡಿ ಇಟ್ಕೊಂಡಿದ್ದೀವಿ. ಗೆಣಸು ಬೇಯಿಸಿ ಬೆಲ್ಲ, ಕೊಬ್ಬರಿ, ಏಲಕ್ಕಿ ಕಾಯಿ ಎಲ್ಲ ಹಾಕಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಬ್ಬಟ್ಟನ್ನ ಹೋಳಿಗೆನ ತಟ್ಟೋಣ. ಬಾಳೆ ಎಲೆ ತಗೊಂಡಿದ್ದೀನಿ. ಈ ಬಾಳೆ ಎಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಸ್ಪ್ರೆಡ್ ಮಾಡಿ ಹೂರ್ಣನ ತಗೊಂಡು ಲಟ್ಟು ಇದಕ್ಕೆ ಮಡಚಿ ಈ ಥರ ಎಕ್ಸ್ಟ್ರಾ ಇರೋದನ್ನ ತೆಗ್ದಾಕ. ಈಗ ಒಬ್ಬಟ್ಟು ತಟ್ಟಿದೆ. ನಾನು ಆಗಲೇ ಹೆಂಚಿಟ್ಟು ಬಿಸಿ ಮಾಡಿದ್ದೀನಿ. ಇವಾಗ ಒಬ್ಬಟ್ಟು ಹೆಂಚು ಮೇಲೆ ಹಾಕೋಣ.
ಎರಡು ಕಡೆನೂ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ ರುಚಿಯಾದ ಒಬ್ಬಟ್ಟು, ಸಿಹಿ ಗೆಣಸಿನ ಒಬ್ಬಟ್ಟು ರೆಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರುಚಿಯಾದ ಒಬ್ಬಟ್ಟು ರೆಡಿ. ಸಿಹಿ ಗೆಣಸಿನ ಒಬ್ಬಟ್ಟು ನೋಡಿ ಎಷ್ಟು ಚೆನ್ನಾಗಿದೆ.